ಕರ್ನಾಟಕ ರಾಜ್ಯದ ವನ್ನಿಕುಲ ಕ್ಷತ್ರಿಯ ಸಂಘದ ಯುವ ವೇದಿಕೆ ಅಧ್ಯಕ್ಷ ಆಗಿ ಕೆಲಸ ನಿರ್ವಹಿಸಿದ್ದೀನಿ. ಜೊತೆಯಲ್ಲಿ ಕರ್ನಾಟಕ ರಾಜ್ಯ ವನ್ನಿಕುಲ ಸಂಘದ ಖಜಾಂಚಿಯಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದೀನಿ. ಏನು ಕಳೆದ ನಾಲ್ಕು ವರ್ಷ ಐದು ವರ್ಷಗಳಿಂದ ಭಾರತೀಯ ಜನತಾ ಪಕ್ಷದಲ್ಲಿ Malur ತಾಲೂಕಲ್ಲಿ ಸೇವೆ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಇಡೀ ಜನಾಂಗದಲ್ಲಿ, ಇಡೀ ರಾಜ್ಯದಲ್ಲಿ ಮೂವತ್ತು ಮೂವತ್ತೈದು ಲಕ್ಷ ಜನ ಇದ್ದರೂ ಕೂಡ ಇದುವರೆಗೂ ಒಬ್ಬರು ಶಾಸಕರು ಕೂಡ ಇಲ್ಲ, ಒಬ್ಬರು ಎಮ್ ಎಲ್ ಸಿ ಕೂಡ ಇಲ್ಲ, ಒಬ್ಬರು ಎಂ ಪಿ ಕೂಡ ಇಲ್ಲ, ಒಂದು ನಿಗಮ ಮಂಡಳಿ ಕೂಡ ಇಲ್ಲ. ಆ ಒಂದು ವಿಚಾರವಾಗಿ ನಮ್ಮ ಒಂದು ಜನಾಂಗದಲ್ಲಿ ಯಾರಾದರೂ ಒಬ್ಬರನ್ನ ಶಾಸಕರು ಮಾಡಬೇಕು ಅಂಥೇಳಿ ನಮ್ಮ ಒಂದು ಹೋರಾಟ ಇತ್ತು. ಆಗ ನಮ್ಮ ಜನಾಂಗದ ಮುಖಂಡರುಗಳೆಲ್ಲರೂ Malur ತಾಲೂಕಲ್ಲಿ ತಾವು ಸ್ಪರ್ಧೆ ಮಾಡಬೇಕು ಅಂತ ತಿಳಿಸಿದಾಗ ನಾನು ಕಳೆದ ಒಂದು ಐದು ವರ್ಷಗಳಿಂದ ಅಲ್ಲಿ ಕೆಲಸ ಮಾಡ್ಕೊಂಬಂದಿದ್ದೆ. ಆದರೂ ಕೂಡ ಜನ ಇವತ್ತು ನಮಗೆ ಸತತವಾಗಿ ಕೆಲಸ ಮಾಡಿದ್ದಕ್ಕೆ ಗುರ್ಸೋಂಥ ಕೆಲಸ ಮಾಡಿದರು. ಏನು ಭಾರತೀಯ ಜನತಾ ಪಕ್ಷದಲ್ಲಿ ನಾವು ನಿರಂತರವಾಗಿ ಸಾಮಾನ್ಯ ಕಾರ್ಯಕರ್ತನಾಗಿ ಕೆಲಸ ಮಾಡ್ಕೊಂಬಂದಿದ್ದೆ. ಆದರೂ ಕೂಡ ಪಕ್ಷ ಇವತ್ತು ನಮ್ಮನ್ನು ಗುರ್ಸೋದಕ್ಕಾಗಿಲ್ಲ. ಪಕ್ಷದಲ್ಲಿ ನಮಗೆ ಟಿಕೆಟ್ ಕೊಡೋಂಥ ಕೆಲಸ ಆಗಿಲ್ಲ. ಅದಕ್ಕೆ ಮುಖ್ಯ ಕಾರಣ ಆದಂಥವರು ಡಾಕ್ಟರ್ ಸುಧಾಕರ್ ಅವರು.